ಹಾಂ, ನಮಸ್ಕಾರ ಏನಾರ.
ಹಾಂ, ನಮಸ್ಕಾರ.
ಹಾಂ, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ತಿರ್ಕಪ್ಪ ಅಂತಂದ್ರಿ.
ತಿರುಗಪ್ಪ ರೀ. ಊರು ರೀ?
ಊರು ಕನವಳ್ಳಿ ರೀ.
ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಹಾಂ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಇದು ಎಲಿಬಳ್ಳಿ ತೋಟ ಎಷ್ಟು ವರ್ಷ ಆತ್ರಿ ಮಾಡಕ್ಕುಂತ ನೀವು?
ಇದು ಈಗ ಮೂರನೇ ವರ್ಷ ಸರ್ ಇದು. ಅಂದ್ರೆ 2 ವರ್ಷ ಆಗೈತಿ ರೀ ಸರ್ ಇದು ನೆಲಕ್ಕೆ ಹಾಕಿ ಈಗ.
ಮೂರನೇ. ಹಾಂ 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 ಹಾಂ
ಇದು ಎರಡನೇ ವರ್ಷ ರೀ ಇದು ನೆಲಕ್ಕೆ ಹಾಕಿರೋದು ಈಗ.
ಹೌದಲ್ಲ ರೀ.
ಇದು 2 ವರ್ಷ ಆಯಿತು. ಇದು ಒಂದು ವರ್ಷ ಇನ್ಕಮ್ ಏನಿಲ್ಲ ಇಲ್ಲ ಸರ್ ಇದರಲ್ಲಿ.
ಒಂದು ವರ್ಷ ಏನು ಇನ್ಕಮ್ ಇರಲ್ಲ.
ಹಾಂ, ಇರೋದಿಲ್ಲ ಸರ್.
ಹಾಂ ಸರ್, ಇದು ಕರೆ ಎಲಿನ ರೀ?
ಹಾಂ, ಇದು ಕರೆ ಇಲ್ಲಿ ಸರ್.
ಹಾಂ, ಪರವಾಗಿಲ್ಲ ರೀ ಸರ್. ಒಂದು ಸಾರಿ ಹಚ್ಚಿದ್ರೆ ಎಷ್ಟು ವರ್ಷ ಬಾಳಿಕೆ ಬರ್ತೈತೆ ರೀ?
ಅದು ಸುಮಾರು ನಾವು ಇಟ್ಕೊಂಡಂಗೆ ಐತೆ ಸರ್ ಅದು.
ಹೌದಲ್ಲ ರೀ.
15 16 ವರ್ಷ ಮಟನ ಬರ್ತದೆ ಸರ್ ಅದು. ನಾವು ಇಟ್ಕೊಂಡಂಗೆ ಅದನ್ನೇ.
ಓ.
ಅದಕ್ಕೆ ಗೊಬ್ಬರ ಸೊಪ್ಪು ಹಾಕೋ ಇಂಥವೆಲ್ಲ ಏನೈತಲ್ಲ ಐಟಮು, ಸರ್ಕಾರಿ ಗೊಬ್ಬರ ಹಾಕಿದ್ರೆ ಸ್ವಲ್ಪ ಇಳುವರಿ ಇದು ಹೆಚ್ಚಿಗೆ ಬರ್ತೈತಿ.
ಹ್ಞೂ ರೀ.
ಆದ್ರೆ ಸರ ಬಳ್ಳಿ ತಡೆಯಲ್ಲ.
ತಡೆಯಲ್ಲ.
ಇದು ಗೊಬ್ಬರ ಇದ್ರದ್ದು ತಿಪ್ಪಿ ಗೊಬ್ಬರ ಹಾಕಿದ್ರೆ ಸ್ವಲ್ಪ ಇಳುವರಿ ಹೆಚ್ಚಿಗೆ ಆಕೈತಿ, ಬಳ್ಳಿನ ತಾಳ್ಕೆ ಬರ್ತೈತಿ ಸರ್.
ಹ್ಞೂ. ಇಳುವರಿ. ಹಾಂ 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 ಓಕೆ ಓಕೆ, ಹಂಗನ್ರಿ ಸರ.
ಹ್ಞೂ ರೀ.
ಇದು ಎಷ್ಟು ಎಕರೆ ಐತೆ ಸರ್ ಇದು?
ಇದು ಅರ್ಧ ಎಕರೆ ಐತಿ ಸರ್ ಅದು.
ಅರ್ಧ ಎಕರೆ.
ಹ್ಞೂ ಸರ್.
ಅರ್ಧ ಎಕರೆಗೆ ಎಷ್ಟು ಖರ್ಚು ಬರ್ತೈತೆ ರೀ ಅಂದ್ರೆ ಮೊದಲು ಮಾಡ್ಬೇಕಾದ್ರೆ?
ಮೊದಲು ಮಾಡ್ಬೇಕಾದ್ರೆ 1 ಲಕ್ಷ ರೂಪಾಯಿ ಲೆಕ್ಕ ಬರ್ತೈತೆ ಸರ್.
1 ಲಕ್ಷ ರೂಪಾಯಿವರೆಗೂ ಬರ್ತೈತೆ ರೀ ಖರ್ಚು.
ಬರ್ತೈತೆ ಸರ್.
ಒಂದು ಒಂದು ವರ್ಷದವರೆಗೂ ಬೆಳೆಸ್ಬೇಕು ರೀ ಅದನ್ನು.
ಹಾಂ, ಬೆಳೆಸ್ಬೇಕು ಸರ್.
ಬೆಳೆಸಿದ ಮೇಲೆ ಆವಾಗಲಿಂದ.
6 ತಿಂಗಳ ನಮ್ಮ ಹಣೆ ಬರ ಸರಿ ಇತ್ತು ಸರ್ ಅಂದ್ರೆ 6 ತಿಂಗಳಿಗೆ ಉಗುರು ಹಾಕಿನ ಕೊಯ್ತೆ ಚಲೋ ಇರ್ತೈತೆ ಸರ್ ಅದು 6 ತಿಂಗಳಿಗೆ.
ಹೌದಲ್ಲ ರೀ.
ಆದ್ರೆ ಒಂದು ವರ್ಷ ನಾವು ಇನ್ನೂ ಯಾಕೆ ಇದು 3 ವರ್ಷದ ಅಂತಂದ್ರೆ ಒಂದು ವರ್ಷ ಎಕ್ಸ್ಟ್ರಾ ಹೇಳಿ ಸರ್ ಇದಕ್ಕೆ.
ಹ್ಞೂ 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 ಸರಿ ಸರಿ ಸರಿ, ಓಕೆ ಸರ್. ಸರ್, ಈಗ ನೀವು ಏನಂತಾರಲ್ಲ, ಇದೇ ಥರ ಮಡಿ ಮಾಡ್ಕೊತೀರಿ ಇಲ್ಲಿ ಕೂಡ?
ಹಾಂ, ಇದೇ ಥರನ ಮಡಿ ಮಾಡ್ಕೋಬೇಕು ಸರ್ ನಾವು.
ನಾಲ್ಕು ಸೈಡ್ ಇವನ್ನ ಹಚ್ಕೊಂಡು ಬೀಜ ಹಾಕೊಂಬಿಟ್ಟು ಈ ಥರ ಬೆಳೆಸ್ತೀರಿ.
ಹಾಂ, ಬೀಜ ಹಾಕ್ಯಂದು ಇವು ಮುಂಡಿ ಬೆಳೆಸ್ಕೊಂಡು ಆ ನಂತರ ಬಳ್ಳಿ ಹಚ್ಕೊಂಡ್ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ. ಬೆಳೆ ಹಚ್ಕೊಂತೀರಿ.
ಹ್ಞೂ
ಇದಕ್ಕೆ ರೋಗ ಬರಬಾರ್ದಂದ್ರೆ ಯಾವ ಥರ ಮುನ್ನೆಚ್ಚರಿಕೆ ಕ್ರಮ ತೊಗೊಂತೀರಿ ರೋಗ ಯಾವ?
ಸರ್, ಅದು ಎಲ್ಲೇ ಸ್ವಲ್ಪ ಸಿಗ್ನಲ್ ಇರ್ತೈತೆ ಸರ್. ಆ ಸಿಗ್ನಲ್ ಸಿಕ್ಕಾಗ ನಾವು ಹೋಗಿ ಮತ್ತು ನಮಗೂ ಗೊತ್ತಾಗ್ತಿರಂಗಿಲ್ಲಲ್ಲ, ನಾವು ಮೆಡಿಸಿನ್ ಇದು ಇವಕ್ಕೆ ಹೋಗ್ತೇವೆ ಸರ್.
ಹ್ಞೂ ಹ್ಞೂ ರೀ. ಹಾಂ. ಗೊಬ್ಬ.
ಎಲ್ಲಿ ಇವ್ರು ಎಣ್ಣೆ ಅಂಗಡಿಗೆ ಸರ್.
ಕೀಟನಾಶಕ, ಹ್ಞೂ ರೀ. ಹ್ಞೂ ಹ್ಞೂ
ಕೀಟನಾಶಕಗಳನ್ನು ಇವಕ್ಕೆ ಹಿಂಗಾಗೈತೆ ಅಂದಾಗ ಅವರು ಅದು ಒಂದು ಟೈಮ್ನಾಗ ಬೂದಿ ಪಾದಿ ಬರ್ತಿರಿ ಸರ್ ಅದು.
ಹ್ಞೂ ಹ್ಞೂ ರೀ.
ಆ ಬೂದಿ ಬಂದಂಥ ಮೂಮೆಂಟ್ನಾಗ ನಾವು ಅವ್ರನ್ನ ಕೇಳ್ಕೊಂಬಂದ ನಾವು ಹೊಡಿಬೇಕು ಸರ್. ನಮ್ಗೆ ತಿಳಿದಟ್ಟು ನಾವು ಹೇಳ್ತಿರ್ತೇವೆ ಇದರಲ್ಲಿ.
ಓ.
ನಾವು ಹೆಚ್ಚಿನ ಮಾಹಿತಿ ಮತ್ತು ಅವ್ರು ಕೇಳ್ತಿರ್ತೇವೆ.
ಹೌದು ಹೌದಲ್ಲ ರೀ.
ಅವರು ಇಲ್ಲ ಇದನ್ನ ಹೊಡೆದ್ರೆ ಚಲೋ ಆಗೈತೆ ಅಂತ ಕೆಲವೊಬ್ರು ಹೊಡೆದಿರ್ತಾರೆ, ಅವ್ರು ನೋಡಿರ್ತೇವೆ.
ಹ್ಞೂ
ಆಮ್ಯಾಗ ನಾವು ಇದು ಮಾಡ್ಕೊಂದಿರ್ತೇವೆ ಸರ್ ಇದನ್ನು.
ಹ್ಞೂ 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 ಒಟ್ಟು ರೋಗಗಳು ಬರೋದು ಕಡಿಮೆ ಏನು ರೀ ಹೆಂಗೆ?
ಕಡಿಮೆ ಸರ್, ಕಡಿಮೆ, ಅಪರೂಪ ಸರ್.
ಕಡಿಮೆ, ಯಾವಾಗ ಒಮ್ಮೆ ಅಪ್ರೂಪ ಬರ್ತಿರ್ತವೆ ರೀ. ಹಾಂ.
ಈ ಕಡೆ ಎಲ್ಲ ಮ್ಯಾಗಡೆ ಬಂದೈತೆ ಸರ್, ಆದ್ರೆ ಕಡಿಮೆ ಐತಿ.
ಹ್ಞೂ ರೀ. ಕಡಿಮೆ ಐತ್ರಿ.
ಈಗ ಒಂದು ಮಳೆ ಇಲ್ಲದಕ್ಕೆ ಒಂದು ಅರ್ಧ ಇನ್ನೂ ಒಂದು ಸ್ವಲ್ಪ ಸಣ್ಣ ಆಗೈತ್ರಿ ಇದು ಎಲಿದು. ಈ ಎಲ್ಲ ಈ ಸೈಜ್ ಇರ್ತೈತ್ರಿ ಇದು.
ಹ್ಞೂ ಹ್ಞೂ ಹ್ಞೂ. ಓ, ಮಳೆ ಇರ್ಲಾರ್ದಕ್ಕೆ ಸ್ವಲ್ಪ.
ಹಾಂ, ಮಳೆ ಇಲ್ಲದಕ್ಕೆ ಈ ಥರ ಒಂದು ಸ್ವಲ್ಪ ಸಣ್ಣದಾಗೈತ್ರಿ ಸರ್ ಇದು. ಈ ಸೈಜು ನಾರ್ಮಲ್ ಆಗಿ ಸಿಗತ್ತೆ ಸರ್ ಇದು.
ಹೌದು ಹೌದು ರೀ, ಹೌದು. ಸಿಗೋದು.
ಹ್ಞೂ.
ಹಾಂ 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 ಸರಿ ಸರಿ, ಓಕೆ. ಒಟ್ಟು ಒಂದು ಎಲೆ ಬಳ್ಳಿ ತೋಟ ನಿಮಗೆ ಚೆನ್ನಾಗಿ ಅನಿಸೈತೆ ರೀ?
ಹಾಂ, ಚೆನ್ನಾಗಿ ಅನ್ಸುತ್ತೆ ಸರ್.
ಹಾಂ, ಸರಿ ಸರಿ, ಓಕೆ. ಒಂದು ಒಂದು ವರ್ಷದ 1 ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ರೀ ಸ್ಟಾರ್ಟಿಂಗ್.
ಹ್ಞೂ ರೀ.
ಆದಾಯ ಎಷ್ಟು ಮಾಡ್ಬೋದು ರೀ ಸರ?
ಅದೇ ಭಾಳ ಆಗತ್ತೆ ಸರ್.
ಹ್ಞೂ.
ಮಾರ್ಕೆಟ್ನಲ್ಲಿ ಅಲ್ಲಿ ಇದು ಏರ್ಕಿ ಇದ್ದಂಗೆ ಸರ್ ಅದು.
ಹ್ಞೂ ರೀ. ಹಾಂ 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 ಅಂದಾಜು ರೀ ನಿಮ್ಮೊಂದು ಅನಿಸಿದ ಮಟ್ಟಿಗೆ?
ಮಾರ್ಕೆಟ್ ಇತ್ತು ಅಂತಂದ್ರೆ ಅದು ಒಂದು ಕಾಟ್ನಿ ಕೊಯ್ದ್ರು ಒಂದು 30 ಪೆಂಡಿ ಹೊಲ ಅಂತಂದು ಸರ ಇದು.
ಹಾಂ ಹ್ಞೂ ರೀ.
ಇದು ಒಂದು ಮಳೆ ಬಿತ್ತು ಅಂದ್ರೆ 30 ಪೆಂಡಿ ಸರ್ ಅದು. ಅದು ಕೊಯ್ಗುಲಿನ 12 ರೂಪಾಯಿ ಐತೆ ಸರ್ ಅದಕ್ಕೆ.
ಓಕೆ ಓಕೆ.
ಖರ್ಚು 12 ರೂಪಾಯಿ ಕೊಯ್ಯಾಕ ಐತ್ರಿ.
ಹಾಂ ಹಾಂ
ಇದನ್ನ ಹೊರಗೆ ಒಯ್ದು ಮತ್ತು ಮಾರ್ಕೆಟ್ ಬರ್ಬೇಕಾದ್ರೆ ಅಲ್ಲಿ ದಲಾಲಿ ಹಮಾಲಿ ಅದನ್ನೆಲ್ಲ ಕೊಟ್ಟು ಮಾರ್ಕೆಟ್ ನಮ್ಗೆ ಸಹ ಈಗೇನ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಇಂಪ್ರೂವ್ ಅನ್ಸೈತೆ ಸರ್.
ಹಾಂ. ಹ್ಞೂ ಹ್ಞೂ
ಮಳೆಗಾಲದಾಗ ರೇಟ್ ಕಡಿಮೆ ಆದಾಗ ಸ್ವಲ್ಪ ಅದ್ರದ್ದು ಅದಕ್ಕೆ ಆಗ್ತಂದು ಹೋಕೈತೆ ಸರ್. ಈಗ ಉಳಿತೈತಿ, 4 ರೂಪಾಯಿ ಉಳಿತೈತಿ, ಮಳೆಗಾಲದಲ್ಲಿ ಕೊಡ್ಬೇಕಾಕೈತಿ.
ಹ್ಞೂ. ಅಲ್ಲ, ಲಾಸ್ ಆಗುತ್ತೇನು ರೀ ಅವಾಗ?
ಲಾಸ್ ಏನಾಗಲ್ಲ ಸರ್, ಅದ್ರದ್ದು ಅದು ಮಾಡ್ಕೊಂಡು ಹೋಗ್ಬಿಡ್ತೈತೆ ಸರ್.
ಹಾಂ, ಮಾರ್ಕೊಂಡು ಹೋಗ್ಬಿಡೋದು.
ಹ್ಞೂ.
ಅಂದ್ರೆ ಒಂದು ತಿಂಗ್ಳಿಗೆ ಎಷ್ಟು ಸಾರಿ ಕಟಾವು ಮಾಡ್ತೀರಿ ಸರ್?
ಒಂದು ತಿಂಗ್ಳಿಗೆ ಒಂದೇ ಸಲ ಸರ್. ಕಟ್ ಮಾಡಿ.
ಒಂದು ತಿಂಗ್ಳು ಒಂದೇ ಕಟಾವು ರೀ?
ಹಾಂ, ಒಂದು ಕಟಾವು ಒಂದು ತಿಂಗ್ಳಿಗೆ.
ಹಾಂ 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 ಹಾಂ. Okay sir, okay. ಅಂದ್ರೆ ಒಂದು ತಿಂಗ್ಳಿಗೆ ಒಂದೇ ಸಾರಿ ಮಾರ್ಕೆಟಿಗೆ ಕಳಿಸ್ತೀರಿ?
ಇಲ್ರಿ.
ಹಾಂ
ಅಂದರೆ ಈಗ ಇದು ಇವತ್ತು ಈ ಸಾಲಕ್ಕೆ ಹೋದ್ವು ಅಂತಂದ್ರೆ ಇದು ಒಂದು ತಿಂಗಳ ಬೇಕು ಸರ್ ನಮ್ಗೆ ಬರಾಕಿದ್ದು ಒಳ್ಳೆ.
ಹಾಂ, ಬರಾಕ. ಹಾಂ ಹಾಂ ಹ್ಞೂ ರೀ.
ಒಂದು ತಿಂಗಳ ಬೇಕು ರೀ. ಅಂದ್ರೆ ಇಡೀ ಹೊಲನ ಐತ್ರಿ, ಆತಯಿಂದ ಕೊಯ್ಕೊಂತ ವಾರ ಹಂಗೆ ಸಂತಿ ಕಳಿಸಿಂತಾನೆ ಇರ್ತಾವ್ರಿ ಇದನ್ನ.
ಓಕೆ. ಹಾಂ, ಪ್ರತಿ ವಾರ ಕಳಿಸ್ತೀರಿ? ಹ್ಞೂ ಹ್ಞೂ ಹ್ಞೂ.
ಪ್ರತಿ ವಾರ ಕಳಿಸ್ತೇವ್ರಿ. ಒಳ್ಳೆ ನನಗೆ ಬಂದು ಸಿಗ್ಬೇಕಾದ್ರೆ ಒಂದು ತಿಂಗಳಿಗೆ ಈ ಲೆವೆಲ್ ಆಗ್ಬೇಕ್ರಿ ಅದು.
ಮತ್ತು ಈ ಸಾಲಿ ಬರೋಕೆ ಒಂದು ತಿಂಗ್ಳು ಆಗತ್ತೆ ರೀ.
ಒಂದು ತಿಂಗಳು ಆಕತ್ರಿ ಇಲ್ಲಿ ಬರ್ಬೇಕಾದ್ರೆ.
ಹಾಂ, ಸರಿ ಸರಿ ಸರಿ, ಓಕೆ. ಅಣ್ಣಾರ, ಇದನ್ನು ಯಾವ ಮಳೆ ನಕ್ಷತ್ರಕ್ಕೆ ಹಚ್ತೀರಿ ಸರ್ ಇದನ್ನು?
ಸರ, ಇದು ಚಿಕ್ಕ ಪುಷ್ಯ ಹಿರಿಯ ಪುಷ್ಯದೊಳಗೆ ಇದನ್ನ ಹಚ್ಬೇಕು ಸರ್, ನಾವು ನಾಟಿ ಮಾಡ್ಬೇಕು.
ಹ್ಞೂ, ನಾಟಿ ಮಾಡಿ.
ಇದನ್ನ ನಾಟಿ ಮಾಡಿದ ಇದ್ರ ನಂತರ ನಾವು ಅವಾಗ ಸಣ್ಣ ಇರ್ತಾವೆ ಸರ್ ಮುಂಡಿಗೆಗಳನ್ನು, ಇವು ಗಿಡವನ್ನು ನೆಟ್ಟೇವಲ್ಲ, ಇವು ಇಟ್ಟಿರ್ತಾಗನ ನಾವು ಬಳ್ಳಿ ಹಚ್ಬೇಕು ಸರ್ ಅದನ್ನ.
ಓಕೆ ಓಕೆ ರೀ. ಹ್ಞೂ ಹ್ಞೂ. ಬಳ್ಳಿ ಹಚ್ಬೇಕೇನು ರೀ? ಹಾಂ, Okay okay.
ಹ್ಞೂ ಸರ್.
ಮತ್ತು ಇದಕ್ಕೆ ಏನಂತಾರಲ್ಲ, ಒಂದು ವರ್ಷದವರೆಗೆ ಬೆಳೆಸ್ತೀರಿ ಹೌದಲ್ಲ ರೀ?
ಹ್ಞೂ ಸರ್.
ಒಂದು ವರ್ಷದವರೆಗೆ ಫಲ ಕೊಡಲ್ಲ ನಿಮ್ಗೆ.
ಯಾಕೆ ಕೊಡತ್ರಿ
ಈಗ ಮತ್ತು ಇದಕ್ಕೆ ಯಾವ ರೋಗಗಳು ಬರ್ತಾವೆ, ಯಾವ ಯಾವ ಹಂತದಲ್ಲಿ ರೋಗಗಳು ಬರ್ತವೆ?
ಸರ್? ಇದು ಒಂದು ಸ್ವಲ್ಪ ಮೂಡ್ಗಾಳಿ ಮೂಮೆಂಟ್ ಅಂತಂದು ಇರ್ತೈತೆ ನೋಡಿ ಸರ್.
ಹಾಂ ಹ್ಞೂ ರೀ.
ಆ ಮೂಮೆಂಟ್ನಲ್ಲಿ ಇದಕ್ಕೊಂದು ಬೂದಿ ಅಂತ ಬರ್ತದೆ ಸರ್. ಬೂದಿ ಅಂದ್ರೆ ಎಲಿ ಇದು ಓಟು ಚಿಕ್ಕಿಗಳಾಗಿ ಒಂದು ನಮೂನಿ ಇದಾಗಿ ಉದ್ರಾಕ ನಿಂದಿರ್ತದೆ ಸರ್ ಅದು.
ಹ್ಞೂ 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 ರೀ.
ಅವಾಗ ಅದಕ್ಕೆ ನಾವು ಇಲ್ಲೇ ಮೆಡಿಸಿನ್ ಇದ್ರ ಅಂಗಡಿಗೆ ಹೋಗಿ ಅದನ್ನ ತಗೊಂಬಂದು ಅದು ಪುಡಿ ಸಿಗ್ತದೆ ಸರ್ ಅದು. ಆ ಪುಡಿ ತಗೊಂಬಂದು ಹೊಡೆದಾಗ ಅದು ಸ್ವಲ್ಪ ಕಂಟ್ರೋಲ್ ಆಗ್ತದೆ ಸರ್.
ಹ್ಞೂ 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 ಹ್ಞೂ.
ಈಗ ಬ್ಯಾಸಿಗೆ ಅಲ್ಲ ಸರ್ ಇದು.
ಕಂಟ್ರೋಲ್ ಆಗುತ್ತೆ. ಹಾಂ ಹಾಂ ಹಾಂ.
ಬ್ಯಾಸಿಗೆ ಇರೋದಕ್ಕೆ ಈ ಸಲ ಇವು ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಂದ ಐತಿ.
ಹೌದು ಹೌದು, ಬಿಸಿಲು.
ಇನ್ನೂ ಒಂದು ಸ್ವಲ್ಪ ಕ್ರಮೇಣ ಐತಿ ಸರ್ ಇದೆಲ್ಲ. ಇವು ದೊಡ್ಡವಾಗಂತ ಸರ್ ಇವೆಲ್ಲ ಇದು ಓಟು.
ಹಾಂ ಹಾಂ ಹಾಂ. ಅದು ಬೂದಿ ರೋಗ ಒಂದೇ ಬರ್ತೈತೇನು ರೀ, ಮತ್ತೆ ಯಾವುದು?
ಆ ಬೂದಿ ರೋಗ ಬರ್ತದೆ ಸರ್ ಇದು. ಮತ್ತು ಅದ್ರಾಗ ಇನ್ನೊಂದು ಕೆಮಾಂಡ್ ರೋಗ ಅಂತ ಬರಾಕತ್ತದ ಸರ್ ಅದಕ್ಕೆ ಮತ್ತೀಗ.
ಹಾಂ, ಕೆಮ್ಮಣ್ಣು ರೋಗ ಅಂದ್ರೆ ಯಾವ ಥರ ಇರ್ತೈತೆ ರೀ ಅದು?
ಅದು ಸರ ಇದು ಈ ಕಡೆಗೆ ಐತ್ರಿ, ಇಲ್ಲಿ ಮ್ಯಾಗಡೆ ಐತಿ. ಎಲ್ಲ ಎಲಿ ಓಟು ಈ ಥರ ಹಿಂಗಿರ್ತೈತೆ ಸರ್.
ಹಾಂ
ಇದರಲ್ಲಿ ಓಟು ಸಣ್ಣ ಇದು ಆಗಿಬಿಡ್ತೈತೆ ಸರ್.
ಹಾಂ
ಒಂದು ಮನಿ ಹಸುರದಂಗಾಗಿ ಇವು ನರಗಳು ಎಲ್ಲ ಇದ್ದಂಗೆ ಸರ್ ಇದು.
ಹಾಂ ಹ್ಞೂ ರೀ.
ಇದೈತಲ್ಲ, ಇದರಲ್ಲಿ ಓಟು ಕೆಂಪು ಛಾಯೆ ಹೊಡಿತೈತೆ ಸರ್ ಇದು.
ಹ್ಞೂ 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 ಹ್ಞೂ
ಇದು ಒಂದ್ ದಿನ ಇಟ್ಕೊಳಕ ಅಷ್ಟೇ ಸರ್. ಇವತ್ತು ಕೊಯ್ಕೊಂಡು ಅವತ್ತು ಮಾರ್ಬೇಕು ಸರ್ ಇದನ್ನ.
ಹ್ಞೂ.
ನೆಕ್ಸ್ಟ್ ಮರುದಿನ ಹೋದಾಗ ಓಟು ಸತ್ತು ಹೋಗತ್ತೆ ಸರ್ ಅದು.
ಸತ್ತು ಹೋಗುತ್ತೆ ರೀ.
ಅದಕ್ಕೆ ಅದು ಮೆಡಿಸಿನ್ ಸಿಕ್ಕಿಲ್ಲ ಸರ್ ನಮ್ಗೆ. ಮಳೆ ಆಗಲಿ ಅಂತ ಮಳೆ ಸಂಬಂಧ ಕಾಯಕತ್ತಂಗೆ ಆಗೈತ್ರಿ ಈಗ ಅದು.
ಹ್ಞೂ, ಕಾಯಕ್ಕೆ ಕುಂತೀರಿ ಸರ್. ಸರ್, ಈಗ ಒಂದು ವರ್ಷದವರೆಗೆ ಬೆಳೆಸ್ತೀರಿ ಸರ್, 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದು ಅರ್ಧ ಎಕರೆಗೆ, ಹೌದಲ್ಲ ರೀ?
ಹ್ಞೂ ಸರ್. ಹ್ಞೂ ಸರ್.
ಆದಾಯ ಎಷ್ಟು ಮಾಡ್ಬೋದು ರೀ ಸರ್ ಸ್ಟಾರ್ಟಿಂಗಿಂದ ನಿಮ್ಮೊಂದು ಅನ್ಸಿದ ಮಟ್ಟಿಗೆ?
ಸ್ಟಾರ್ಟಿಂಗಿಂದ ಅಂತ ಸರ್ ಅವಾಗ ಖರ್ಚಿನ ಮಕ ಇರ್ತದೆ ಸರ್ ನಮ್ಗೆ. ಒಂದು ವರ್ಷ ಮಟನ ಖರ್ಚ ಸರ್.
ಹಾಂ ಹಾಂ, ಖರ್ಚು.
ಏನು ಹಾಕಿದ್ರು ಇದಕ್ಕೆ ಗೊಬ್ಬರ ಹಾಕ್ಬೇಕು ಸರ್, ಕಟಕ್ ಹಾಕ್ಬೇಕು.
ಹಾಂ. ಹ್ಞೂ
ಕೆಲವೊಂದು ಇದಕ್ಕೆ ಬೇಕಾಗಿದಂಥ ವಸ್ತುನ ನಾವು ತಂದು ಬೇರೆ ಕಡೆಯಿಂದ ತಂದು ಹಾಕ್ಯಬೇಕು. ಮುಂದೆ ಸ್ವಲ್ಪ ಮುಂದುವಳೆ ಇದು ಮಾಡ್ಸಿಂದ ಹೋಗ್ತಾ ಇರ್ಬೇಕು ಸರ್ ನಾವು.
ಹ್ಞೂ. ಅಲ್ಲಲ್ಲ, ಆಯ್ತು ರೀ.
ಒಂದು ವರ್ಷ ನಂತರ ಮಾರ್ಕೆಟ್ ನಮ್ಗೆ ಚಲೋ ಇತ್ತು ಅಂತಂದು ಸರ್, ಒಂದು ಎರಡು ಪೆಂಟಿಗೆ ಹೋದ್ರೆ ನಾವು 10,000 ರೂಪಾಯಿ ಅಂತಂದ್ರೆ 20,000, ಒಂದು ಮೂರು ಇದು 300 ಮಡಿ ಐತಿ ಸರ್ ಅದು.
ಹಾಂ, ಒಂದು ವರ್ಷದ ನಂತರ ರೀ. ಹಾಂ, ಹ್ಞೂ ರೀ.
300 ಮಡಿ ಐತೆ ಅಂತಂದು ಒಂದು ವರ್ಷ ಮಟ್ಟ ನಮಗೆ ಬಲೋ ಬರೋ ಅಂದ್ರೆ 6-7 ಪೆಂಡಿ ಬರ್ತೈತೆ ಸರ್ ಅದು.
6-7 ಪಂಡಿ ಬರ್ತೈತೆ ರೀ.
ಅಷ್ಟೇ ಅಷ್ಟೇ ಬರ್ತೈತೆ ಸರ್.
ಹಾಂ, ಒಂದು ಹ್ಞೂ
ಅವಾಗ ರೇಟ್ ಇತ್ತು ಸರ, 4,000 3,000 ಇತ್ತು, ಅದು ಒಂದು ಲೆಕ್ಕ ಸರ್.
ಹ್ಞೂ
ಇಲ್ಲಾಂದ್ರೆ ಖರ್ಚಿನ ಮಕಾನದು ಅಲ್ಲಿ ಮಾರ್ಕೆಟಿಗೆ ನಾವು ಮಾಲ್ ಹೋದಾಗ ಗೊತ್ತಾಗತ್ತೆ ಸರ್ ಅದು.
ಹ್ಞೂ ಅಲ್ಲ, ಇವಾಗ ಮಾರಕ್ಕೆ ಕುಂತಿರಲ್ಲ ಸರ್ ಈಗ?
ಈಗ ಮಾರಾಕತ್ತಿದ್ದು 16,000 15,000 ಮಾರ್ತೈತೆ ಸರ್.
ಈಗ ಒಂದು ಪೆಂಡಿಗೆ ರೀ?
ಒಂದು ಪೆಂಡಿಗೆ ಸರ್.
ಹಾಂ, ಅಂದ್ರೆ 16,000 ಎಲೆ ಇರ್ತಾವೇನು ರೀ ಅದ್ರಾಗ?
ಇಲ್ಲ ರೀ, 12,000 ಇಲ್ಲಿ ಇರ್ತೈತೆ ರೀ.
12,000 ಎಲೆ ಇರ್ತಾವೆ, ಅದಕ್ಕೆ ₹16,000 ರೇಟ್ ಆಗುತ್ತೆ.
ಹ್ಞೂ ಸರ್.
ಹಾಂ, ಸರಿ ಸರಿ. ಇವು ಬ್ಯಾಸಿಗೆ ಅಷ್ಟು ಆಗತ್ತೆ ರೀ ಸರ?
ಹಾಂ, ಬ್ಯಾಸ್ಗೆ ಆಗ್ತೈತೆ ಸರ್.
ಒಂದು 6 ತಿಂಗಳು ಅಲ್ಲಿವ್ರಿಗೆ ರೇಟ್ ಇರ್ತೈತಿ.
ಹ್ಞೂ ಸರ್.
ಮತ್ತು ಮಳೆಗಾಲದಾಗ ಎಷ್ಟು ಆಗ್ಬೋದು ರೀ? ಕುಂಠಿತ ಆಗುತ್ತೇನು ರೀ ಸರ್?
ಅದು ಸರ ಬಂಡವಾಳ ಭಾಳ ಬರ್ತೈತೆ ರೀ, ರೇಟ್ ಕಡಿಮೆ ಆಕೈತೆ ರೀ.
ಹ್ಞೂ.
4,000 3,000 ಆಗಾಕತ್ತಿರ್ತೈತೆ ರೀ.
ಓ, 4,000 3,000 ಆಗುತ್ತೇನು ರೀ ಅವಾಗ?
ಅರ್ಧಕ್ಕೆ ಅರ್ಧದ ಮ್ಯಾಗ 0.75% ಕೆಳಗೆ ಇಳಿತೈತೆ ರೀ ಆ ಮೂಮೆಂಟ್.
ಹಾಂ, ಹೌದಲ್ಲ ರೀ.
ಅವಾಗ ಆದಷ್ಟು ಬಂದಿದ್ದು ನಮಗೆ ಏಟ್ ಸಿಗ್ತೈತೆ ಅಷ್ಟೇ ಸರ್ ಅದು ಆ ಮೂಮೆಂಟ್ನ್ಯಾಗ.
ಓ, ಓಕೆ ಓಕೆ.
ಆದ್ರೆ ಕೆಲಸ ಮಾತ್ರ ಸರ್ ನಾವು ತಿಂಗಳ ಏನು ಮಾಡಿಸ್ಬೇಕು ಅದು ಮಾಡಬೇಕು ಸರ್.
ಅದು ಮಾಡಬೇಕು ರೀ.
ಅದು ಮಾಡಬೇಕು ರೀ, ಅದನ್ನ ಬಿಡಕ್ಕೆ ಬರೋದಿಲ್ಲ.
ಹಾಂ, ರೇಟ್ ಬರಲಿ ಬಿಡಲಿ ನಾವು ನಮ್ಮ ಮಾಡ್ಕೊತಿರ್ಬೇಕು.
ಬರಲಿ ಬರ್ದಂಗಿರಲಿ, ಅದನ್ನ ನಾವು ಅದು ಕಾಯ್ಕೆ ಮಾಡ್ಕೊಂತ ಇರ್ಬೇಕು ಸರ್ ಅದರಲ್ಲಿ.
ಅಂದ್ರೆ ಈಗ ಇನ್ನೊಂದು ಸವಾಲುಗಳೇನು ರೀ ಈಗ ಹಚ್ಚಿದ ಮೇಲೆ?
ಹ್ಞೂ.
ಕೆಲವೊಮ್ಮೆ ಮುಂಜಾಗ್ರತೆ ಕ್ರಮಗಳು ಏನೋ ವಹಿಸ್ಕೋಬೇಕು ರೀ ರೋಗ ಬರ್ಲಾರ್ದಂಗೆ.
ಇಲ್ಲ ಸರ, ಅದು ಅದಾಗೆ ಬಂದಾಗನ ಗೊತ್ತು ಸಿಗ್ತೈತೆ ಸರ್ ನಮಗದು.
ಹ್ಞೂ ಹ್ಞೂ.
ಮುಂದಾಲಾಗ ಏನಾರ ಮಾಡಕ್ಕೆ ಹೋದ್ರು ಸಿಗಂಗಿಲ್ಲ ಸರ್ ಅದು.
ಗೊತ್ತಾಗಲ್ಲ ರೀ.
ಬರ್ತೈತಿ, ಇದನ್ನ ನಾವು ಕಂಟ್ರೋಲ್ ಮಾಡ್ಬೇಕು ಅನ್ನೋ ಮೂಮೆಂಟ್ ಸಿಗಂಗಿಲ್ಲ ಸರ್ ಇದರಲ್ಲಿ.
ಹಾಂ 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 ಹಾಂ.
ಅದು ಬಂದಾಗ ಇದಕ್ಕೆ ಏನು ಮೆಡಿಸಿನ್ಸ್ ಅವಾಗ ನಾವು ಉತ್ಪತ್ತಿ ಮಾಡ್ಕೊಂಡು ಇದನ್ನ ಮಾಡಿದ್ರೆ ಯಾರನ್ನಾರು ಒಬ್ರು ನಮ್ಮ ತೋಟದಾಗ ಆಗಿರ್ತೈತಿ, ಬೇಲೂರು ತೋಟದಾಗ ಆಗಿರ್ತೈತಿ.
ಹ್ಞೂ.
ನಮಗೂ ಹಿಂಗಾಗಿತ್ತು ಮೊನ್ನೆ, ನಾವು ಹಿಂಗೆ ಮಾಡಿದ್ವಿ ಮತ್ತು ಹಿಂಗಾಗ್ಬಿಟ್ಟೈತಿ, ನೀವು ಏನು ಮಾಡಿದ್ರಿ ಅಂತ ನಾವು ರೈತರ ಮಾಡ್ಕೋಬೇಕು ಸರ್ ಇದನ್ನೆಲ್ಲ.
ಹಾಂ, ರೈತರ ಮಾತಾಡ್ಕೊಂಡು ಇದು ನಾವು.
ಹಾಂ, ನಾವು ಮೊನ್ನೆ ಬಂದಿತ್ತು ನಮ್ಮ ಹೊಲಕ್ಕೆ ಹಿಂಗೆ ಮಾಡಿದ್ವಿ, ಇಂಥದ್ದು ಇಂಥದ್ದು ಇದು ಮಾಡಿದ್ವಿ, ಹಿಂಗಾಗಿತ್ತು ಅಂತಂದು ಹೇಳಿದಾಗ ಅವ್ರು ನೋಡಿ ನಾವು, ನಮ್ಮ ನೋಡಿ ಅವ್ರು ಮಾಡ್ಕೊಂತೇವೆ ಸರ್.
ಹ್ಞೂ.
ಇದಕ್ಕೆ ಮಾಹಿತಿ ಅಂದ್ರೆ ಯಾರು ಕೊಡಂಗಿಲ್ಲ ಸರ್ ಬಂದು, ಯಾರು ಬಂದು ಕೊಟ್ಟಿರಂಗಿಲ್ಲ, ನಮ್ಮಿಂದ ನಾವು ಮಾಡಂತ ಸರ್ ಅದು.
ಕಲ್ತ್ಕೊಂಡು ಹೋಗುದ್ರಿ. ಹಾಂ ಹಾಂ ಹಾಂ. ಕಲ್ತ್ಕೊಂಡು ಹೋಗ್ಬೇಕು ರೀ ಒಟ್ಟು ಇದನ್ನು.
ಹಾಂ, ಕಲ್ಕೊಂಡು ಹೋಗೋದು ಸರ್. ಅಂದ್ರೆ ನಾವು ಎಲ್ಲ ನಾಲ್ಕು ಮಂದಿ ಚಲೋದಾಗಲಿ ಅಂತ ಅವ್ರು ನೋಡಿ ನಾವು, ನಮ್ಮ ನೋಡಿ ಅವರು, ಹಂಗೆ ಮಾಡ್ಕೊಂಡು ಹೋಗೋದು ಸರ್ ಇದು.
ಹಾಂ. ಅವರು. ಹಾಂ, ಸರಿ ಸರಿ, ಪರವಾಗಿಲ್ಲ ರೀ ಸರ. ಹ್ಞೂ, ಆಯ್ತು ರೀ. ಮತ್ತು ಈಗ ಹೊಸಬ್ರು ಯಾರಾದ್ರೂ ಎಲೆ ಬಳ್ಳಿ ತೋಟ ಮಾಡ್ತೀನಿ ಅನ್ನೋದಕ್ಕೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಅದರಲ್ಲಿ ಫಸ್ಟಿಗೆ ಏನಿರ್ತೈತಿ ಅಂತಂದ್ರೆ ನಾವು ಎಲ್ಬಳ್ಳಿ ಮಾಡ್ತೀನಿ ಅಂತಂದು ಬಂದಾಗ ಆಳು ಹುಳಿಂದ ವಿಚಾರ ಮಾಡಿರಿಪ್ಪ.
ಹ್ಞೂ ಹ್ಞೂ.
ಈಗ ದೊಡ್ಡ ಪಗಾರ ಐತೆ ಸರ್, ಒಂದು ಪೆಂಡಿಲಿಕ್ಕೆ ಹೋದ್ರೆ 1200 ರೂಪಾಯಿ ಐತೆ ಸರ.
ಹಾಂ ಹಾಂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಈಗ ಆ 1200 ರೂಪಾಯಿ ಕೊಟ್ಟು ಈಗ ಹೊಸ್ದಾಗಿ ಮಾಡಕತ್ತಿರ್ತಾರೆ, ಅವ್ರ ಮಾಹಿತಿ ಇರೋದಿಲ್ಲ.
ಹೌದು ಹೌದು.
ಅದರಲ್ಲಿ ಎಷ್ಟು ಖರ್ಚಾಕೈತಿ ಏನು ಅನ್ನೋದು ಅವ್ರಿಗೆ ಮಾಹಿತಿ ಗೊತ್ತಿರಂಗಿಲ್ಲ. ಅವ್ರು ಮಾಡ್ಬೇಕಂತ ಅನಿಸಿರ್ತೈತಿ ಅವ್ರಿಗೆ.
ಹಾಂ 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 ಹಾಂ.
ಈಗಿನ ರೇಟ್ ನೋಡಿ ಸರ.
ಹೌದು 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 ಹೌದು.
ಆದ್ರೆ ಮುಂದೆ ಒಂದಿನ ಅದು ಒಂದು ಸ್ವಲ್ಪ ಮಾರ್ಕೆಟ್ ಬಿದ್ದಾಗ ಅದ್ರದ್ದು ಅದು ಕಾಯಿಗೆ ಹೋಗಿರ್ತದೆ ಸರ್. ಅದು ಏನು ಮಾಡಲ್ಲ ನಾನಂತ ತಿಳಿಲಂಗೆ ಕೆಲವು ಮಂದಿ ಗೊತ್ತಿಲ್ಲದು ಮತ್ತೆ ಆಳು ಹೋಳು ಸಿಗಲ್ಲ ಅಂತ ಕಡ್ದು ಬಿಡ್ತಾರೆ ಸರ್.
ಹ್ಞೂ ಹ್ಞೂ. ಕಡ್ದು ಬಿಡ್ತಾರಲ್ಲ ರೀ.
ಹಾಂ, ಈಗ ಕೆಲವೊಬ್ರು ಇಟ್ಕೊಂಡವ್ರು ಮತ್ತು ಏನಾಗ್ತದೆ ಸರ್, ನಾವು ಈಗ ದಂಧೆ ಬಂದವರು ನಾವು ಮಾಡಕ್ಕೆ ಬರ್ತೈತಿ, ನಾವೆಲ್ಲ ಇಟ್ಕೊಂಡ್ಬಿಟ್ಟಿರ್ತೇವೆ ಇವನ್ನ.
ಹಾಗೆ ಹ್ಞೂ ರೀ. ಹಾಂ. ಹ್ಞೂ ಹ್ಞೂ.
ಯಾವತ್ತಿಲ್ಲ ಒಂದಿನ ಒಂದಿನ ಈಗ ನಮ್ಗೇನು ಉಸಿರು ಹಾಕಂಗಿಲ್ಲ, ಮಾಡಿ ಕೊಡ್ತಾವ ಸಿಗ್ತೈತಿ ಅನ್ನೋದು ಲೆವೆಲ್ಗೆ ನಾವು ಬೆಳಿತೀವಿ ಸರ್ ಇದನ್ನ.
ಹೌದು ಹೌದು ರೀ, ಹೌದು ಹೌದು ಹೌದು.
ಆದ್ರೆ ನಮ್ಮ ಖರ್ಚಾರ ನಮ್ಮ ಕಡೆಗೆ ಆಕೈತೆ ನಾನು ಉದ್ಯೋಗ ಸಿಕ್ಕೈತೆ ಸರ್.
ಉದ್ದೇಶದಿಂದ.
ಹ್ಞೂ.
ಓಕೆ ಓಕೆ ರೀ. ಹಾಂ, ಆಯ್ತು ರೀ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ ಅಂದ್ರೆ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹಾಂ, ನೋಡಿದ್ರಲ್ಲ ರೈತ ಬಂದವ್ರೆ, ನಮ್ಮ ತಿರ್ಕಪ್ಪನವರು ಈ ಎಲಿಬಳ್ಳಿ ತೋಟದ ಬಗ್ಗೆ ಮಾಹಿತಿ ಕೊಟ್ಟರು.
ಹ್ಞೂ, ಓಕೆ ಸರ್.
ಇನ್ನೂ ನಿಮ್ಗೆ ಏನಪ್ಪ ಅಂತಂದ್ರೆ, ಯಾರಾದರೂ ಎಲಿಬಳ್ಳಿ ತೋಟ ಮಾಡ್ತೀನಂದ್ರೆ ಸಡನ್ನಾಗಿ ಯಾರು ಹಚ್ಚಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಇಲ್ಲಿ ಯಾರಾದರೂ ಎಲಿಬಳ್ಳಿ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ರಿ ನೀವು ಮೊದಲು, ಹೌದಲ್ರಿ ಅಣ್ಣಾರ?
ಹಾಂ, ಓಕೆ ಸರ್.
ಅಲ್ಲಿ ಒಂದು ವರ್ಷ ಕೆಲಸ, ಒಂದು 6 ತಿಂಗಳು ಒಂದು ವರ್ಷ ಹೋದ್ರಪ್ಪ ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ಅನುಭವ ಬರ್ತೈತಿ.
ಹಾಂ, ಅನುಭವ ಬರುತ್ತೆ ಸರ್.
ಅನುಭವ ಬರ್ತೈತಿ, ನೀವು ಹಚ್ಕೋಬೋದು ಅವಾಗ.
ಹ್ಞೂ, ಅವಾಗ ಹಚ್ಕೊಳಕ್ ನಡೀತೈತೆ ಸರ್.
ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇದಕ್ಕೆ ನೀರು ಇರ್ಬೇಕು, 2 ಇಂಚ್ ನೀರು ಇರ್ಬೇಕು. ಒಂದು ಅರ್ಧ ಎಕರೆ ಮಾಡ್ತೀನಿ ಅಂದ್ರೆ 2 ಇಂಚ್ ನೀರು ಕಂಟಿನ್ಯೂಸ್ ಬರ್ತಿರ್ಬೇಕು.
ಹಾಂ, ಬರ್ತಿರ್ಬೇಕು.
ಹೌದಲ್ರಿ?
4 ದಿನಕ್ಕೆ ಒಂದು ನೀರು ಬೇಕೇ ಬೇಕು ಸರ್ ಅದು.
4 ದಿನಕ್ಕೊಮ್ಮೆ ನೀರು ಹಸಬೇಕು ಅದಕ್ಕೆ.
ನೀರು ಬೇಕೇ ಬೇಕು ಸರ್ ಅದು.
ಹಾಂ, ಅದಕ್ಕೋಸ್ಕರ ಯಾರು ಹಚ್ತೀನಿ ಅಂತ ನೋಡ್ರಿ, ಹಚ್ತಾರೆ. ಯಾರು ತೋಟ ಇರ್ತದಲ್ಲ ಅಲ್ಲಿ ಹೋಗ್ರಿ, ಒಂದು 6 ತಿಂಗಳು ಒಂದು ವರ್ಷ ಅಲ್ಲಿ ಕೆಲಸ ಮಾಡಬೇಕು.
ಮಾಹಿತಿ ತಗೊಂಡ ಮಾಡ್ಬೇಕು ಸರ್ ಅದನ್ನ ಅವರು.
ಯಾಕಂದ್ರೆ ಯಾರು ಯಾರು ಮಾಹಿತಿ ಕೊಡಂಗಿಲ್ಲ. ಅಲ್ಲಿ ಕೆಲಸ ಮಾಡ್ಕೊತ ಹೋದಂಗೆಲ್ಲ ನಾವೇ ಕಲ್ತ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನೋಡಿರಿ, ಇವರು ಮಾಡಕ್ಕಂತ ಒಂದು 40 ವರ್ಷ ಆದರೂ ಕೂಡ ಇವ್ರಿಗೆ ಗೊತ್ತಿರಲ್ಲ ಯಾವ ಟೈಮ್ ಯಾವ ರೋಗ ಬರ್ತೈತೆ ಅನ್ನೋದು ಗೊತ್ತಿರಲ್ಲ. ಹೌದಲ್ರಿ ಅನ್ನೋದು?
ಅದಕ್ಕೆ ಗೊತ್ತಾಗಲ್ಲ ಸರ್ ಅದು. ಹ್ಞೂ, ಬಂದ ಮ್ಯಾಗ ಗೊತ್ತಾಗತ್ತೆ ಸರ್ ಅದು.
ಬಂದಮೇಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇವ್ರು 40 ವರ್ಷ ಕೆಲಸ ಮಾಡಿ ಇದ್ರಾಗ ನಾವು ಇದ್ರ ಬಾಳೆ ಮಾಡಕ್ಕೆ ಕುಂತೀವಿ ಅಂದ್ರೆ ಗೊತ್ತಿರಲ್ಲ ಇವ್ರಿಗೆ, ಬಂದಾಗ ಗೊತ್ತಾಗೋದು ಇವ್ರಿಗೆ. ಅದಕ್ಕೋಸ್ಕರ ಇವರೇ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಹೊಸಬ್ರು ನಾವು ಒಮ್ಮೆಲೆ ಹಚ್ಚೋಕೆ ಹೋದ್ರೆ ಎಷ್ಟು ತೊಂದರೆ ಆಗುತ್ತೆ ನೀವೇ ಯೋಚನೆ ಮಾಡಿರಿ. ಅದಕ್ಕೋಸ್ಕರ ಯಾರು ಹಚ್ತಿರ್ಬೇಕಂತೀರಿ, ಹಚ್ದಾರ ತೋಟಕ್ಕೆ ಒಂದು 6 ತಿಂಗಳು ಒಂದು ವರ್ಷ ಕೆಲ್ಸಕ್ಕೆ ಹೋರಿ, ಆಮೇಲೆ ನೀವು ಹಚ್ಚಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ.
ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹೇಗೆ ಅನಿಸಿದ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಅಂತಂದ್ರೆ ಏನಪ್ಪ, ನಮಗೆ ಬೆನ್ನು ತಟ್ಟೋದು. ಚೆನ್ನಾಗೈತಪ್ಪ ಬೆನ್ನು ತಟ್ಟಿರಿ, ಇಲ್ಲಾಂದರೆ ನಿಮ್ಮ ಇದು ನಾವೇನು ಅದಕ್ಕೆ ಇದು ನೀವು ಸಬ್ಸ್ಕ್ರೈಬ್ ಆಗದಿದ್ದರೂ ಬೇಜಾರಿಲ್ಲ. ಸರಿನಾ ವೀಕ್ಷಕರೇ? ಮತ್ತು ಯಾರಾದರೂ ಎಲೆ ತೋಟ ಮಾಡ್ತೀನಿ ಅಂದ್ರೆ ಅವ್ರು ಅಂಥವ್ರಿಗೆ ಶೇರ್ ಮಾಡಿರಿ. ಅವರು ಒಂದು ನಮ್ಮ ಅಣ್ಣರ ಒಂದು ಇದಿದೆಯಲ್ಲ ಮಾತುಗಳಿದೆಲ್ಲ ಅವ್ರಿಗೊಂದು ಥರ ಪಾಠ ಆಗುತ್ತೆ. ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.